ನಮಸ್ತೆ, ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋ ವಿಡಿಯೋ ಬಂದು ನಮ್ಮ ರಾಮನಗರದ ಕರಗದ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಚಾಮುಂಡೇಶ್ವರಿ ಹಬ್ಬದ್ದು. ನಾವು ಪ್ರತಿ ವರ್ಷ ಅಮ್ಮನ ಮನೇಲಿ ಈ ಚಾಮುಂಡೇಶ್ವರಿ ಕರಗ ಏನು ಹೊರ್ತಾರೆ ಅವ್ರನ್ನ ಕರೆದು ಮನೆಗೆ ಮಡ್ಲಕ್ಕಿ ಮಡ್ಲು ತುಂಬುವಂಥ ಒಂದು ಶಾಸ್ತ್ರನ ಪ್ರತಿ ವರ್ಷವೂ ಮಾಡ್ಕೋತಾ ಬಂದಿದ್ದಾರೆ. ಅದೇ ರೀತಿಯಾಗಿ ಇವತ್ತು ಸಹ ಅಂದರೆ ಸೋಮವಾರ ಮಾಡಿದ್ರು. ಪ್ರತಿ ವರ್ಷ ಮಂಗಳವಾರನೇ ಮಾಡ್ತಾಯಿದ್ರು. ಬೆಳಗ್ಗೆ ಈ ವರ್ಷ ಚಾಮುಂಡೇಶ್ವರಿ ಹಬ್ಬ ಯಾವತ್ತಿರ್ತಿತ್ತೋ ಅಂದರೆ ಮಂಗಳವಾರ ಅವತ್ತೇ ಕೊಡ್ತಾಯಿದ್ರು. ಬಟ್ ಇವಾಗ ಮಂಗಳವಾರ ಎಲ್ಲೂ ಹೊರಗಡೆ ಹೋಗೋ ಹಾಗಿಲ್ಲ ಅಂತ ಅಂದ್ಬಿಟ್ಟು ಸೋಮವಾರ ನೈಟೇ ಮನೆಗೆ ಬಂದಿದ್ದರು. ಹಾಗಾಗಿ ಸೋಮವಾರ ನೈಟು ಈ ಮಡ್ಲು ತುಂಬುವಂಥ ಶಾಸ್ತ್ರನ ಮಾಡಿರುವಂಥದ್ದು. ಮೊದಲಿಗೆ ಅವರು ಬರ್ತಾರೆ ಮನೆಗೆ. ಬಂದಾಗ ನಾವಿಲ್ಲಿ ಒಂದು ಚೇರ್ನ ಹಾಕಿ ಅದರ ಮೇಲೆ ಬಿಳಿ ಬಟ್ಟೆನ ಹಾಕಿ ಇಟ್ಟಿರ್ತೀವಿ. ಅದಾದಮೇಲೆ ಪಾದ ಪೂಜೆಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಪಾದ ಪೂಜೆ ಹಾಗೆ ಕೆಂಪಾರತಿ, ಹಾಗೆ ಅವ್ರು ಬಂದಾಗ ಬೆಲ್ಲದಾರತಿ ಇದನ್ನೆಲ್ಲ ಒಂದು ಮಡ್ಲಕ್ಕಿ ಇದನ್ನೆಲ್ಲ ರೆಡಿ ಮಾಡಿ ಇಟ್ಟಿದ್ವಿ. ಅವರು ಬಂದು ಜಾಸ್ತಿ ಹೊತ್ತು ಇರೋದಿಲ್ಲ, ಹಾಗಾಗಿ ಎಲ್ಲ ಫಸ್ಟೇ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀವಿ. ಅವರು ಬಂದು ಅರ್ಜೆಂಟ್ ಮಾಡ್ತಾಯಿರ್ತಾರೆ, ಸೊ ಅದಕ್ಕೋಸ್ಕರ ಫಸ್ಟೇ ನಾವೆಲ್ಲ ರೆಡಿ ಮಾಡಿಟ್ಟು ಅವ್ರು ಬಂದ ಕೂಡಲೇ ಬೇಗ ಬೇಗ ಮಾಡಿ ಕಳಿಸ್ತೀವಿ. ಮೊದಲಿಗೆ ಅವ್ರಿಗೆ ಕೂರಿಸಿ ಚೇರ್ ಮೇಲೆ ಒಂದು ತಟ್ಟೆನಿಟ್ಟು ಅರಿಶಿನ ಹಾಗೆ ಹೂವು ಇದನ್ನೆಲ್ಲ ಹಾಕಿಟ್ಟಿರುವಂಥ ಒಂದು ತುಂಬದ ಬಿಂದಿಗೆ ನೀರಿಂದ ಅವರ ಪಾದನ ತೊಳಿತೀವಿ. ಅದಾದಮೇಲೆ ಹೂವು, ಅರಿಶಿನ, ಕುಂಕುಮ, ಗಂಧದ ಕಡ್ಡಿ, ಕರ್ಪೂರ ಇದರಿಂದ ಅವರ ಪಾದಕ್ಕೆ ಪೂಜೆನ ಮಾಡಿ ನಾವು ನೆಕ್ಸ್ಟು ಒಂದು ಮಡ್ಲು ತುಂಬುವಂಥ ಶಾಸ್ತ್ರನ ಮಾಡ್ತೀವಿ. ಇದನ್ನೆಲ್ಲ ಮೊದಲಿಗೆ ನಮ್ಮ ಅಣ್ಣ ಹಾಗೆ ನಮ್ಮ ಅತ್ತಿಗೆ ಎಲ್ಲರೂ ಸೇರಿ ಮಾಡ್ತಾಯಿದ್ದೀವಿ. ಇವರು ಪ್ರತಿ ವರ್ಷ ನಾವೇನು ಕರೆಸ್ತಾಯಿದ್ವಿ ಮನೆ ಹತ್ರ, ಅದನ್ನು ನೋಡಿಬಿಟ್ಟು ನಮ್ಮ ಎದುರುಗಡೆ ಮನೆಯವರು ಸಹ ಬಂದು ಅವರೂ ನಮ್ಮ ಮನೆಯಲ್ಲೇ ಮಡ್ಲು ತುಂಬಿದ್ರು ಅಮ್ಮನಿಗೆ. ನೋಡಿ, ಈಗ ಪಾದ ಪೂಜೆನ ಮಾಡ್ತಾಯಿದ್ದಾರೆ. ಇದಾದಮೇಲೆ ಬೆಲ್ಲದ ಆರತಿ ಹಾಗೆ ತುಪ್ಪದ ದೀಪನ ಹಚ್ತೀವಿ ಮಡ್ಲು ತುಂಬ ಆದಮೇಲೆ.
ನಾವೆಲ್ಲರೂ ಸೇರಿ ಪೂಜೆನ ಮಾಡಿದ್ವಿ. ಈ ರೀತಿಯಾಗಿ ಮಾಡೋದ್ರಿಂದ ಎಷ್ಟು ಮನಸ್ಸಿಗೆ ಖುಷಿ ಕೊಡುತ್ತೆ ಅಂತಂದರೆ, ಅಮ್ಮನೇ ನಮ್ಮ ಮನೆಗೆ ಬಂದು ಪೂಜೆ ತಗೋತಾರೆ ಅಂತಂದರೆ ಯಾರಿಗೆ ತಾನೇ ಖುಷಿ ಆಗಲ್ಲ. ಅದೇ ರೀತಿಯಾಗಿ ನಮಗೂ ಸಹ ಈ ಒಂದು ಸಂದರ್ಭ ನಮಗೆ ತುಂಬಾ ಖುಷಿ ಕೊಡುವಂಥ ಒಂದು ಸಂದರ್ಭ ಆಗಿರುತ್ತೆ. ಇವರು ಚಾಮುಂಡೇಶ್ವರಿ ಅಮ್ಮನ ಕರಗ ಹೊರುವಂಥವ್ರು ಇವರೇನೆ. ನೋಡಿ, ಇವಾಗ ಮಡ್ಲು ತುಂಬುವಂಥ ಶಾಸ್ತ್ರ ಆಗುತ್ತೆ. ಮೊದಲಿಗೆ ಹಾರನ ಹಾಕ್ತೀವಿ ಅಮ್ಮನವ್ರಿಗೆ. ಅದಾದಮೇಲೆ ಒಂದು ಕೆಂಪು ವಸ್ತ್ರನ ಇಟ್ಟು ಅದ್ರ ಮೇಲೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಮೊದಲಿಗೆ ಮಡ್ಲು ತುಂಬುವಂಥದ್ದು. ಈ ರೀತಿಯಾಗಿ ಸುಮಾರು ವರ್ಷಗಳಿಂದನೂ ಸಹ ಮಾಡ್ತಾ ಬಂದಿದ್ದಾರೆ ನಮ್ಮ ಮನೇಲಿ. ಈ ವರ್ಷ ಇದೆಲ್ಲ ಏನು ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ವಿ. ಹೋಗಿ ದೇವಸ್ಥಾನದಲ್ಲೇ ಕೊಟ್ಟು ಬರೋಣ ಅಂತ ಅಂದ್ಕೊಂಡ್ವಿ. ಬಟ್ ಆದರೆ ಈ ಥರ ಎಲ್ಲರೂ ಮಾತಾಡ್ಕೊಂಡಿದ್ವಿ. ಮಾತಾಡ್ಕೊಂಡ್ವಿ ಅನ್ನೋ ಅಂತನೋ ಏನೋ ಗೊತ್ತಿಲ್ಲ, ಎಲ್ಲ ಮಿರಾಕಲ್ ಅಂತಲೇ ಹೇಳ್ಬೋದು ಈ ಒಂದು ವಿಚಾರ. ನಮ್ಮ ಅಣ್ಣನ ಮಗ ಚಿಕ್ಕವನಿದ್ದಾನೆ, ಅವನಿಗೆ ಇದ್ದಕ್ಕಿದ್ದಂತೆ ಜ್ವರ ಸಹ ಬಂದ್ಬಿಟ್ಟಿತ್ತು. ಆಮೇಲೆ ನಾವು ಇದಕ್ಕೆ ಇರಬೇಕು, ಅಮ್ಮನವ್ರಿಗೆ ಪ್ರತಿ ವರ್ಷ ನಾವು ಹೆಂಗೆ ಮಡ್ಲು ತುಂಬ್ತಾಯಿದ್ವೋ ಆ ಥರ ತುಂಬಬಾರ್ದು, ಈ ಸಲ ದೇವಸ್ಥಾನಕ್ಕೆ ಕೊಟ್ಬಿಡೋಣ ಅಂತ ಅಂದ್ಕೊಂಡ್ವಿ. ಹಾಗಾಗಿ ಅದಕ್ಕೋ ಏನೋ ಅಂತ ಅಂದ್ಬಿಟ್ಟು ತಪ್ಪಾಯಿತು ಅಂತ ಅಂದ್ಬಿಟ್ಟೆಲ್ಲ ಅಮ್ಮನ ಹತ್ರ ಕೇಳ್ಕೊಂಡ್ಮೇಲೆ ಅವನು ಪಾಪನೂ ಹುಷಾರಾದ. ಕೊನೆಗೆ ಓ ಈ ರೀತಿ ಎಲ್ಲ ಮಾಡಬಾರ್ದು, ನಾವು ಹೇಗೆ ಮಾಡ್ಕೋತಾ ಬಂದಿದ್ದೀವಿ ಅದೇ ರೀತಿಯಾಗಿ ಮಾಡಬೇಕು ಅಂತ ಅಂದ್ಬಿಟ್ಟು ಮಾಡಿದ್ದಾಯಿತು. ಇದೊಂದು ತಪ್ಪು ಮಾಡಿದ್ವಿ ಈ ಸಲ ನಾವೆಲ್ಲರೂ ಸೇರಿ. ನೋಡಿ, ಇದೆಲ್ಲ ಆದಮೇಲೆ ಮಡ್ಲು ತುಂಬಾದಮೇಲೆ ಅವರು ಮೂರಿಡಿ ಅಕ್ಕಿನ ಹಾಕ್ತಾರೆ, ನಾವೊಂದು ಮೂರು ಸಲ ಹಾಕಬೇಕು. ಕೊನೆಗೆ ನಮಗೆ ಹಾಕ್ಕೊಡ್ತಾರೆ. ಅದನ್ನು ನಾವು ಮನೇಲಿ ಇಟ್ಕೊಂಡು ಸ್ವೀಟ್ ಏನಾದರೂ ಮಾಡ್ಕೊಳ್ಳೋವಂಥದ್ದು. ಇದೆಲ್ಲ ಆದಮೇಲೆ ಕೊನೆಗೆ ನಾವು ಬೆಲ್ಲದಾರ್ತಿ ಮತ್ತು ಈ ಕೆಂಪಾರ್ತಿನ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದು ಕೊನೆಯಲ್ಲಿ ಮಾಡ್ತೀವಿ. ಹಾಗಾಗಿ ಎಲ್ಲರೂ ಮನೆಗೂ ಏನು ಹೋಗೋದಿಲ್ಲ ಇವರು, ಯಾರೋ ಪರಿಚಯ ಆಗಿರ್ತಾರೆ, ತುಂಬ ಆತ್ಮೀಯವಾಗಿರ್ತಾರೆ, ಅವ್ರ ಮನೆಗಷ್ಟೇ ಹೋಗುವಂಥದ್ದು. ಎಲ್ಲರೂ ಸೇರಿ ನಮ್ಮ ಅತ್ತಿಗೆಂದರು ನಾವು ಎಲ್ಲ ಎಲ್ಲರೂ ಸೇರಿ ಅಮ್ಮನವ್ರಿಗೆ ಆರತಿನ ಬೆಳಗ್ತಾಯಿದ್ದೀವಿ.
ಮೊದಲಿಗೆ ಈ ಬಂಡಿ ಮಂಕಾಳಮ್ಮ ಹಬ್ಬ ಆಗುತ್ತೆ. ಅದಾದ ಎಂಟು ದಿವಸಕ್ಕೆ ಪ್ರತಿ ಆಷಾಢದಲ್ಲಿ, ಪ್ರತಿ ವರ್ಷ ಆಷಾಢದಲ್ಲಿ ಮೊದಲನೇ ವಾರ ಬಂಡಿ ಮಹಾಂಕಾಳಿ ಅಮ್ಮನವರ ಹಬ್ಬ ಆಗುತ್ತೆ. ಅವರೇ ಇವರಿಗೆಲ್ಲ ಅಕ್ಕ ಅನ್ನೋ ರೀತಿಯಾಗಿ ಅವ್ರದ್ದು ಹಬ್ಬನ ಫಸ್ಟ್ ಮಾಡ್ತಾರೆ. ಅದಾದಮೇಲೆ ಚಾಮುಂಡಮ್ಮ, ಚಾಮುಂಡೇಶ್ವರಿ ಅಮ್ಮನವರ ಕರಗ ಆಗುತ್ತೆ. ಅದು ಎರಡನೇ ಮಂಗಳವಾರ ಆಗುತ್ತೆ. ಈ ಹಬ್ಬನ ವಾರಕ್ಕೊಂದು ಕರಗ ಅನ್ನೋ ರೀತಿಯಾಗಿ ಪ್ರ ಆಷಾಢ ಪೂರ್ತಿ ಹಬ್ಬ ನಡೀತಾ ಇತ್ತಂತೆ. ಬಟ್ ಇವಾಗ ಆಷಾಢದಲ್ಲಿ ಒಂದೆರಡು ವಾರ ಮಾಡ್ತಾರೆ. ಈ ಎರಡನೇ ವಾರ ಬಂದು ಚಾಮುಂಡೇಶ್ವರಿ ಅಮ್ಮನವರ ಹಬ್ಬ ಆಗುತ್ತೆ. ಮೊದಲನೇ ವಾರ ಹಸಿ ಕರಗ ಆಗುತ್ತೆ. ಇದು ಬಂದು ಮೊದಲನೇ ವಾರದ ಕರಗದ ಹಬ್ಬ, ಬಂಡಿ ಮಂಕಾಳಮ್ಮ ಹಬ್ಬ ಇದು.
ಸುಮ್ಮನೆ ಜಾತ್ರೆ.
ಪ್ರತಿ ವರ್ಷವೂ ಸಹ ಮೊದಲನೇ ವಾರದಲ್ಲೂ ಆರತಿ ಮಾಡಿ ಮತ್ತು ಎರಡನೇ ವಾರದಲ್ಲೂ ನಾವು ಆರತಿನ ಮಾಡ್ಕೊತಾ ಬಂದಿದ್ದೀವಿ. ಅದೇ ರೀತಿಯಾಗಿ ಈ ವರ್ಷವೂ ಸಹ ಮಾಡಿದ್ವಿ. ಇದಾಗಿತ್ತು ಇವತ್ತಿನ ನನ್ನ ವಿಡಿಯೋ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಗಿದೆಯೋ ಅವರೆಲ್ಲ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಸಹ ಮಾಡಿ. Thank you.